ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತು ಮಾಹಿತಿಯನ್ನು ಕೊಟ್ಟಿಲ್ಲ ಅಂದರೆ ಜನ ಸರ್ ಏನಾಯಿತು 12 13ನೇ ಕಂತು ಅಂತ ಮಾಹಿತಿ ಕೊಡ್ತಾರೆ. ಈಗ ನಾವು ಯಾವುದೋ ಒಂದು ಉದ್ಯೋಗಿನಿ ಯೋಜನೆ ಒಂದು ಅಥವಾ ಯಾವ್ದಾರು ಸಂಧ್ಯಾ ಸುರಕ್ಷಾ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ, ಈ ರೀತಿ ಹಲವಾರು ಮಾಹಿತಿಗಳನ್ನು ಕೊಡುವಾಗ ಬೇರೆ ಕಂಟೆಂಟನ್ನು ಮಾಡುವಾಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನಾಯಿತು ಸರ್, ಏನಾಯಿತು, ಏನಾದರೂ ಅಪ್ಡೇಟ್ ಕೊಡಿ ಅಂತ ಕೇಳ್ತಾ ಇರ್ತೀರ. ಖಂಡಿತವಾಗ್ಲೂ ಕೂಡ ನಾವು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಇದ್ರ ಬಗ್ಗೆ ಮಾಹಿತಿ ಹೇಳಿಬಿಟ್ಟೆ ಬೇರೆ ವಿಚಾರಗಳ ಬಗ್ಗೆನೂ ಕೂಡ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ ಇರ್ತೀವಿ, ಓಕೆನಾ? ಹಾಗಾಗಿ ಕೆಲವೊಬ್ಬೊಬ್ಬರು ಸರ್ ನೀವು ಬರೀ ಗೃಹಲಕ್ಷ್ಮಿದೇ ಅನ್ನಭಾಗ್ಯ ಗೃಹಲಕ್ಷ್ಮಿ ಇದ್ರ ಬಗ್ಗೆನೇ ಮಾಹಿತಿ ಕೊಡ್ತೀರಾ, ಬೇರೆ ವಿಷಯಗಳ ಇಲ್ವಾ, ಬೇರೆ ವಿಷಯಗಳ ಬಗ್ಗೆ ಮಾತಾಡಿ ಅಂತ. ನಿನ್ನೆ ಪ್ರತಿನಿತ್ಯ ಲೈವ್ ಮಾಡಿದಾಗಲೂ ಸಹ ನಿಮಗೆ ಯಾವುದೇ ಪೆನ್ಷನ್ ಯೋಜನೆ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಇರ್ತೀನಿ. ನಿನ್ನೆ ಲೈವ್ನಲ್ಲಿ ನಿಮಗೆ PM Kisan ಯೋಜನೆ ಬಗ್ಗೆ ಸಂಬಂಧಪಟ್ಟ ಹಾಗೆ 3 ಹೊಸ ಅಪ್ಡೇಟ್ಗಳು ಬಂದಿತ್ತು, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸ್ಟಾರ್ಟಿಂಗೇ ನಾನು ವಿಷಯಕ್ಕೆ ಬರಲ್ಲ, ಲೈವ್ ಮಾಡಿದಾಗ ಸಹಜವಾಗಿ ಸ್ಟಾರ್ಟಿಂಗಲ್ಲೇ ವಿಷಯಕ್ಕೆ ಬರಲ್ಲ. ಒಂದು ಸ್ವಲ್ಪ ಜನ, ಒಂದು 100-150 ಜನ ಲೈವಿಗೆ ಬರ್ತಿದ್ದಾಗೆ ವಿಷಯ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಮತ್ತೆ ಪದೇ ಪದೇ ಹೊಸದಾಗಿ ಹೇಳಬೇಕಾಗತ್ತೆ ಅಂತ. ಹಾಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಅಪ್ಡೇಟ್ ಜೊತೆಗೆ ಸಾಕಷ್ಟು ಬೇರೆ ವಿಚಾರಗಳನ್ನು ಪ್ರತಿನಿತ್ಯವೂ ಕೂಡ ಹೇಳ್ಕೊತಾ ಬರ್ತಾ ಇದ್ದೀನಿ. ಹಾಗಾಗಿ ಸುಮ್ಮನೆ ಅದೊಂದೇ ಕಂಟೆಂಟ್ ಅಂತ ಹೇಳಿ ಮಾಡ್ತಾ ಇಲ್ಲ, ಓಕೆನಾ? ಅದ್ರ ಜೊತೆಗೆ ಇದು ಇದ್ದೇ ಇರುತ್ತೆ. ಆಮೇಲೆ ಈಗ ಬಹುಮುಖ್ಯವಾಗಿ ಈಗ ರೇಷನ್ ಕಾರ್ಡು ಎರಡು ವಿಚಾರದಲ್ಲಿ ಸರ್ಕಾರ ಈಗೇನು ಇದು ಮಾಡ್ತಾ ಇದೆ, ಓಕೆ. ಏನು ರೇಷನ್ ಕಾರ್ಡ್ಗಳನ್ನು ಅನರ್ಹ ಫಲಾನುಭವಿಗಳನ್ನು ಕಟ್ ಮಾಡುವ ಮೂಲಕ ರೇಷನ್ ಕಾರ್ಡನ್ನು ರದ್ದು ಮಾಡೋದ್ರ ಮೂಲಕ ಆದಷ್ಟು ಕಡಿಮೆ ಮಾಡ್ತಾ ಇದೆ ಫಲಾನುಭವಿಗಳ ಸಂಖ್ಯೆನ, ಓಕೆನಾ? ಆಮೇಲೆ ಇನ್ನೊಂದೇನು, ಈಗ ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು GSTಯನ್ನು ಯಾರು ಪೇ ಮಾಡ್ತಾ ಇದ್ದಾರೆ ಅವರಿಗೆ ಈಗ ಆಲ್ರೆಡಿ ಪೇ ಮಾಡ್ತಾ ಇರೋರಿಗೆ ಈಗ ಆಲ್ರೆಡಿ 10 ಕಂತು ತೆಗೆದುಕೊಂಡಾದ್ಮೇಲೂ ಸಹ ಇವಾಗ GST pay ಮಾಡ್ತಾ ಇದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ ಅಂತ ಮತ್ತೆ ಸಾಫ್ಟ್ವೇರನ್ನು ನಾವು ಡೆವಲಪ್ ಮಾಡಿದ್ವಿ. ಮೊದಲು ನಾವು ಸಾಫ್ಟ್ವೇರ್ ಡೆವಲಪ್ ಮಾಡಿರಲಿಲ್ಲ, ಬೈ ಮಿಸ್ ಆಗಿ ಕೊಟ್ಬಿಟ್ಟಿದ್ದೀವಿ. ಈಗ ನಾವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾಯಿದ್ದಾರೆ, GST pay ಮಾಡ್ತಾ ಇದ್ದಾರೆ ಅಂತೇಳಿ ಗೃಹಲಕ್ಷ್ಮಿ ಅರ್ಜಿಯನ್ನು ರಿಜೆಕ್ಟ್ ಮಾಡ್ತಾ ಇದ್ವಿ. 2 ಲಕ್ಷ ಅರ್ಜಿಗಳನ್ನು ನಾವು ರಿಜೆಕ್ಟ್ ಮಾಡ್ತಾ ಇದ್ವಿ ಅಂತ ಹೇಳಿ ಕೆಲವೊಂದು ಅಪ್ಡೇಟ್ಗಳು ಬರ್ತಾ ಇದೆ, ಓಕೆನಾ? ಹಾಗಾಗಿ ಈಗ ಈ ರೀತಿ ಆದ ನಂತರ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು? ಫಾರ್ ಎಕ್ಸಾಂಪಲ್ ನಿಮಗೆ 10 ಕಂತು ಬಂದಿತ್ತು, 11 ಕಂತು ಬಂದಿದೆ. ಇವಾಗ ನೀವೇನಾದರೂ ಇವಾಗ ನಿಮಗೆ 12 13 ಬರಲೇ ಇಲ್ಲ, ನಿಮ್ಗೆ ಏನು ಮಾಡಬೇಕು? ಮೊದಲನೇದಾಗಿ ನಿಮಗೆ ಈ ರೀತಿ ಬಂದಿದೆ ಅಂತ ಕಂಡುಹಿಡ್ಕೊಳ್ಳೋದು ಹೇಗೆ ಅಂತ ನೀವು ಫಸ್ಟು ತಿಳ್ಕೊಬೇಕು, ಓಕೆನಾ? ಫಾರ್ ಎಕ್ಸಾಂಪಲ್ ನಿಮಗೆ ಈಗ 12ನೇ ಕಂತು ಇನ್ನೊಂದು ವಾರದ ನಂತರ ಬಿಡುಗಡೆ ಆಯಿತು ಅಂತ ಇಟ್ಕೊಳ್ಳಿ, ಓಕೆನಾ?
ಈಗಾಗಲೇ ನಿಮಗೆ 12 ಮತ್ತು 13ನೇ ಕಂತು ಬಗ್ಗೆ ಮಾಹಿತಿ ಕೊಡಬೇಕು ಅಂದರೆ, ಈಗ ಸರ್ಕಾರ ಬಾಕಿ ಉಳಿದಿರ್ತಕ್ಕಂಥ 11ನೇ ಕಂತಿನ ಫಲಾನುಭವಿಗಳಿಗೆ ಹಣ ಬಿಡುಗಡೆ ಮಾಡ್ತಾ ಇದೆ. ಈಗ ಸದ್ಯಕ್ಕೆ ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು CM ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಎರಡನೇ ಬಾರಿ ಸಲ್ಲಿಸಿದಾರಂತೆ. ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ ಸರ್ಕಾರದಿಂದ ಬಂದಿರತಕ್ಕಂಥದ್ದು. ಆದಷ್ಟು ಬೇಗ ನಮಗೆ ಹಣಕಾಸು ಇಲಾಖೆಯಿಂದ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಟ್ರಾನ್ಸ್ಫರ್ ಮಾಡಿ 2400 ಕೋಟಿ ಒಂದು ಜುಲೈ ತಿಂಗಳ ಹಣ ಆಗುತ್ತೆ. ಸುಮಾರು ಒಟ್ಟಿಗೆ ನಮಗೆ ಎರಡು ಕಂತಿನ ಹಣವನ್ನು ನಮಗೆ ಟ್ರಾನ್ಸ್ಫರ್ ಮಾಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ನಾವು ಹಂತ ಹಂತವಾಗಿ ಹಣವನ್ನು ಬಿಡುಗಡೆ ಮಾಡ್ತಾ ಹೋಗ್ತೀವಿ ಅಂತೇಳಿ CM ಸಿದ್ದರಾಮಯ್ಯನವ್ರ ಹತ್ರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಶೀಘ್ರದಲ್ಲೇ ಸರ್ಕಾರದಿಂದ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಿಡುಗಡೆ ಆಗುತ್ತೆ. ಆಮೇಲೆ 12ನೇ ಕಂತು 13ನೇ ಕಂತು ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗುತ್ತೆ. ಓಕೆನಾ? ಈಗ ಸದ್ಯಕ್ಕೆ ರೇಷನ್ ಕಾರ್ಡ್ ಪರಿಷ್ಕರಣೆ ನಡೀತಾ ಇದೆ. ಯಾರು ಗೃಹಲಕ್ಷ್ಮಿ ಯೋಜನೆಯ ಪರಿಷ್ಕರಣೆ ನಡೀತಾ ಇದೆ, ಯೋಜನೆಯ ಪರಿಷ್ಕರಣೆ ನಡೀತಾ ಇದೆ. ಅದರಲ್ಲಿ ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು GST payer ಇದ್ದಾರೆ ಅವರನ್ನು ಈ ಒಂದು ಯೋಜನೆಯಿಂದ ಹೊರಗೆ ಹಾಕ್ಬಿಟ್ಟು ಆದಷ್ಟು ಅರ್ಹ ಫಲಾನುಭವಿಗಳಿಗೆ ಕೊಡಬೇಕು ಅಂತ. ಅದು ಬಿಟ್ಟರೆ ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ನಿಯಮ ಇಲ್ಲ ಅಂಥೇಳಿ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ಓಕೆನಾ? ಇವತ್ತಿನ ಮ್ಯಾಟ್ರ್ ಏನಪ್ಪ ಅಂದರೆ, ನಿಮಗೆ ಈಗ ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲ್ಲ. ಸಾಕಷ್ಟು ಜನರ ಪ್ರಶ್ನೆ ಇದು. ಬಾಕಿ ಕಂತಾಗಿರ್ಬೋದು ಅಥವಾ 12 ಮತ್ತು 13ನೇ ಕಂತಾಗಿರ್ಬೋದು ಅಥವಾ 11ನೇ ಕಂತಾಗಿರ್ಬೋದು, ಯಾವುದೇ ಕಂತು ನಿಮಗೆ ಬರಲೇ ಇಲ್ಲಪ್ಪ, ಎಲ್ಲರಿಗೂ ಬಂದಿದೆ, ನಿಮಗೆ ಬಂದಿಲ್ಲ, ಆ ರೀತಿ ಸಿಚುವೇಶನ್ ಇದೆ ಅಂದರೆ ನೀವು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು? ಓಕೆನಾ? ಮೊದಲನೇದಾಗಿ ನಿಮ್ಮ ಒಂದು ಗೃಹಲಕ್ಷ್ಮಿ ಅರ್ಜಿಯ ಸ್ಟೇಟಸನ್ನು ಫಸ್ಟು ಚೆಕ್ ಮಾಡಿ. ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ಚೆಕ್ ಮಾಡಿ. ಈಗ ಆನ್ಲೈನ್ನಲ್ಲಿ ಚೆಕ್ ಮಾಡೋದಕ್ಕೆ ಆಪ್ಷನ್ ಬಿಟ್ಟಿಲ್ಲ. ಹಾಗಾಗಿ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು, ಬಾಪೂಜಿ ಸೇವಾ ಕೇಂದ್ರನೋ ಎಲ್ಲೋ ಹೋಗಿ ಚೆಕ್ ಮಾಡಿಸಿ. ಚೆಕ್ ಮಾಡಿಸಿದ ನಂತರ ಅದೇನಾದರೂ GST ಅಥವಾ ಇನ್ಕಮ್ ಟ್ಯಾಕ್ಸ್ ಅಂತ ಬಂತು ಅಂದರೆ, ನೀವು GST payer ಆಗಿದ್ದರೆ, ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಖಂಡಿತವಾಗ್ಲೂ ನಿಮಗೆ ಹಣ ಬರೋದಿಲ್ಲ. ಓಕೆನಾ? ನೀವು ಇನ್ಕಮ್ ಟ್ಯಾಕ್ಸ್ GST payer ಆಗಿದ್ದರೆ ಖಂಡಿತವಾಗ್ಲೂ ಹಣ ಬರೋಲ್ಲ. ಇನ್ ಕೇಸ್ ಮಿಸ್ ಆಗಿ ಏನಾದರೂ ನಿಮಗೆ ಬಂದ್ಬಿಟ್ಟಿದೆ, ಆ ರೀತಿ ಸ್ಟೇಟಸ್ ಬಂದಿದೆ, ನಿಮಗೆ 10 ಕಂತು ಬಂದಿತ್ತು, 11ನೇ ಕಂತು ಬರೋ ಟೈಮಿಗೆ ಈ ರೀತಿ ಬಂದ್ಬಿಟ್ಟಿದೆ, ಅಥವಾ 11ನೇ ಕಂತು ಬಂದಿತ್ತು, 11 ಕಂತುವರೆಗೂ ಬಂದಿತ್ತು, 12ನೇ ಕಂತು ಬರೋ ಟೈಮ್ನಲ್ಲಿ ನಮ್ಮ ಅರ್ಜಿ ಸ್ಟೇಟಸ್ ಚೆಕ್ ಮಾಡಿದಾಗ ಈ ರೀತಿ ಬಂದ್ಬಿಟ್ಟಿದೆ ಸರ್, ನಾವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಅಂದರೆ ನಿಮ್ಮ ಹತ್ತಿರದ CDPO ಕಚೇರಿ ಹೋಗಿ ಸೆಲ್ಫ್ ಡಿಕ್ಲರೇಷನ್ ಲೆಟರನ್ನು ನೀವು ಕೊಡಬೇಕು. ನಮ್ಮ ಅರ್ಜಿಯನ್ನು ನಾವು ಯಾವುದೇ ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಾ ಇಲ್ಲ, ನಾವು ಆರ್ಥಿಕವಾಗಿ ಬಡವರಾಗಿದ್ದೇವೆ, ನಮಗೆ ಇನ್ಕಮ್ ಟ್ಯಾಕ್ಸ್ ಆಗಲಿ GST ಆಗಲಿ ಪೇ ಮಾಡ್ತಾ ಇಲ್ಲ, ನಮಗೆ ಗೃಹಲಕ್ಷ್ಮಿ ಹಣ ಇಷ್ಟು ಕಂತು ಬಂದಿದೆ, ಈಗ ನಮ್ಮ ಗೃಹಲಕ್ಷ್ಮಿ ಅರ್ಜಿ ಸ್ಟೇಟಸ್ ಈ ರೀತಿ ಬರ್ತಾ ಇದೆ, ದಯವಿಟ್ಟು ನಮ್ಮ ಅರ್ಜಿಯನ್ನು ಮರುಪರಿಶೀಲನೆ ಮಾಡಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಲಾಭವನ್ನು ಮಾಡಿಕೊಡ್ಬೇಕು ಅಥವಾ ಈ ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡಬೇಕು ಅಂಥೇಳಿ ಒಂದು ಸೆಲ್ಫ್ ಡಿಕ್ಲರೇಷನ್ ಪತ್ರವನ್ನು ನೀವು ಕೊಡಬೇಕಾಗತ್ತೆ. ಇದು ಯಾರಿಗೆ? ಗೃಹಲಕ್ಷ್ಮಿ ಯೋಜನೆ ಹಣ ಬರದೇ ಇರೋರಿಗೆ, ಓಕೆನಾ? ಗೃಹಲಕ್ಷ್ಮಿ ಹಣ ಯಾರಿಗೆ GST income tax ಅಂತ ಬಂದಿದೆ ಅಂಥವರು ತಪ್ಪದೇ ಈ ಕೆಲಸವನ್ನು ಮಾಡಬೇಕಾಗತ್ತೆ, ಓಕೆನಾ? ಫಾರ್ ಎಕ್ಸಾಂಪಲ್, ಇನ್ನೊಬ್ಬರು ಕಮೆಂಟ್ ಮಾಡಿದರು, ಸರ್ ನಾನು ವಿಧವೆ, ನನಗೆ 2 ಜನ ಮಕ್ಕಳಿದ್ದಾರೆ, ನನ್ನ ರೇಷನ್ ಕಾರ್ಡ್ ರದ್ದಾಗಿದೆ, ನಾನು ಏನು ಮಾಡಬೇಕು ಅಂತೇಳಿ ಕಮೆಂಟ್ ಮಾಡಿದರು. ತುಂಬ ಬೇಜಾರಾಯಿತು ಕಮೆಂಟ್ ನೋಡಿ. ಕೆಲವೊಂದೊಂದು ಈಗ ಈ ಥರ ಮಾಡುವಾಗ, ಈಗ ಸರ್ಕಾರ ರೇಷನ್ ಕಾರ್ಡನ್ನು ರದ್ದು ಮಾಡುತ್ತೆ, ಅನರ್ಹ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಬೇಕು ಅಂತ ಹೋದಾಗ ಯಾರು ಅರ್ಹತೆ ಇರ್ತಾರೋ, ಯಾರು ಬಡವರಾಗಿರ್ತಾರೋ, ಮಿಸ್ ಆಗಿ ಆ ರೀತಿ ಆದಾಗ ನಾವೇನು ಮಾಡಬೇಕು? ಅನಿವಾರ್ಯ ಕಾರಣದಿಂದ ಸಿಂಗಲ್ ಪೇರೆಂಟ್ ಇರ್ತಾರೆ, ಒಬ್ಬರು ಹೆಣ್ಣುಮಗು ಮತ್ತು ಅವರಿಗೆ 2 ಜನ ಮಕ್ಕಳಿರ್ತಾರೆ. ಅಂಥ ಸ್ಥಿತಿಯಲ್ಲಿ ಅವ್ರು ಯಾವುದೋ ಒಂದು ಪ್ರಾಬ್ಲಮಿಂದ ರೇಷನ್ ತೆಗೆದುಕೊಳ್ಳೋಕೆ ಆಗೋದೇ ಇಲ್ಲ, ಓಕೆನಾ? ಒಂದು 6 ತಿಂಗಳು ರೇಷನ್ ತೆಗೆದುಕೊಳ್ಳೋಕೆ ಆಗೋದೇ ಇಲ್ಲ ಅನಿವಾರ್ಯ ಕಾರಣದಿಂದ. ಆದರೆ ಅವರಿಗೆ ಹಣ ಬರ್ತಾ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ಓಕೆನಾ? ಇನ್ ಕೇಸ್ ನಿಮಗೆ ಅದಕ್ಕೂ ಕೂಡ ಸರ್ಕಾರ ಒಂದು ಆಪ್ಷನ್ ಕೊಟ್ಟಿದೆ. ನಿಮಗೆ ನಿಮ್ಮ ರೇಷನ್ ಕಾರ್ಡು ಒಂದೇ ಸರಿಗೆ ನೀವು 6 ತಿಂಗಳು ರೇಷನ್ ಕಾರ್ಡನ್ನು, ಸಾರಿ 6 ತಿಂಗಳು ರೇಷನ್ನ ಪ್ರತಿ ತಿಂಗಳು ನೀವೇನು ಅಕ್ಕಿಯನ್ನು ತೆಗೆದುಕೊಳ್ತಿರಲ್ಲ, ತೊಗೊಂಡಿಲ್ಲ ಅಂದರೆ ನಿಮ್ಮ ಸಡನ್ನಾಗಿ ನಿಮ್ಮ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡೋಲ್ಲ, ಸಸ್ಪೆಂಡ್ ಮಾಡ್ತಾರೆ, ಓಕೆನಾ? ರದ್ದು ಮಾಡೋದು ಬೇರೆ, ಸಸ್ಪೆಂಡ್ ಮಾಡೋದು ಬೇರೆ. ಅಂಡರ್ ಸಸ್ಪೆನ್ಷನಲ್ಲಿ ಇಟ್ಟಿರ್ತಾರೆ. ನೀವು ನಿಮಗೆ ಕಾಯಿಲೆ ಆಗಿತ್ತು, ಈ ರೀತಿ ಪ್ರಾಬ್ಲಮ್ ಆಗಿತ್ತು ಅಂಥೇಳಿ ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ಹೋಗಿ ಹೇಳಿ ವಿವರಣೆಯನ್ನು ಕೊಟ್ಟರೆ ಅವರು ಮತ್ತೆ ಮರುಪರಿಶೀಲನೆ ಮಾಡಿ, ಹೌದಾ ಇವರು ನಿಜವಾಗ್ಲೂ ಕೂಡ ರೇಷನ್ ತಗೊಳ್ಳಿಕ್ಕೆ ಅರ್ಹತೆ ಇದ್ದಾರಾ ಅಂಥೇಳಿ ಮತ್ತೆ ವೆರಿಫಿಕೇಷನ್ ಮಾಡಿ ನಿಮ್ಮ ರೇಷನ್ ಕಾರ್ಡನ್ನು ಸಕ್ರಿಯ ಮಾಡಿಕೊಡ್ತಾರೆ. ಅದಕ್ಕೆ ತಕ್ಕಾದ ಪ್ರೂಫನ್ನು ನೀವು ಕೊಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನೀವು ಹಾಸ್ಪಿಟ್ಲಿಗೆ ಸೇರಿರ್ತೀರ, ಒಂದು ಕಂಟಿನ್ಯೂ ಆಗಿ ಹಾಸ್ಪಿಟ್ಲಿಗೆ ಸೇರಿರ್ತೀರ, ಒಂದು 3 ತಿಂಗಳು ರೆಸ್ಟ್ ತೊಗೋಬೇಕಾಗತ್ತೆ. ಏನೋ ಆಕ್ಸಿಡೆಂಟ್ ಆಯಿತು, ಏನೋ ಕಾಯಿಲೆ ಆಯಿತು, ಆಮೇಲೆ 3 ತಿಂಗಳು ಹೋಗೋಕ್ಕೆ ಆಗಲ್ಲ, ನೀವು ರೇಷನ್ ಅಂಗಡಿ, ರೇಷನ್ ಡಿಪೋಗೆ ಹೋಗಿ ರೇಷನ್ ತರೋಕ್ಕೆ ಆಗಿರಲ್ಲ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ ಡಾಕ್ಟರ್ ಸರ್ಟಿಫಿಕೇಟ್ ಕೊಡಬೇಕು, ಏನಾಗಿತ್ತು ಏನು ಅಂತ ಹೇಳಿ ಕೊಟ್ಟು ಅದನ್ನು ನೀವು ನಿಮ್ಮ ಫುಡ್ ಆಫೀಸ್ ಇರುತ್ತಲ್ಲ, ಆಹಾರ ಇಲಾಖೆ ಕಚೇರಿ, ಅಲ್ಲಿಗೆ ಹೋಗಿ ಮತ್ತೆ ಮರುಪರಿಶೀಲನೆ ನಡೆಸಿ ನಮಗೆ ರೇಷನ್ ಕಾರ್ಡನ್ನು ನೀವು ಅಲ್ಲಿ ರಿನ್ಯೂವಲ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಹಾಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ. ಗೃಹಲಕ್ಷ್ಮಿ ಹಣ ಬಂದಿಲ್ಲ, GST ಅಂತ ಬರ್ತಾ ಇದೆ, ಏನು ಮಾಡಬೇಕು ಅಂತ ಕೇಳೋರಿಗೆ ನೀವು ನಾನು ಹೇಳಿದ ಸ್ಟೆಪ್ಪನ್ನು ಫಾಲೋ ಮಾಡಿ. ನಿಮಗೆ ಇನ್ನೊಬ್ಬರು ಮತ್ತೆ ರೇಷನ್ ಕಾರ್ಡ್ ರದ್ದಾಗ್ಬಿಟ್ಟಿದೆಯಪ್ಪ, ನಾವು ಬಡವರೇ, ನಮಗಾದರೂ ಕೂಡ ರೇಷನ್ ಕಾರ್ಡ್ ರದ್ದಾಗಿದೆ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದ್ದರೆ ನಿಮಗೇನು ಕಾರಣವನ್ನು ಕೊಟ್ಟು ನಿಮ್ಮ ಹತ್ತಿರದ ಫುಡ್ ಆಫೀಸಿಗೆ ಹೋಗಿ ಈ ರೀತಿಯಾಗಿ ಮರುಪರಿಶೀಲನೆ ಮಾಡಿ ನಮಗೆ ರೇಷನ್ ಕಾರ್ಡ್ ಕೊಡಿ ಅಂತ ಕೇಳ್ಕೊಳ್ಳಿ, ಖಂಡಿತವಾಗಲೂ ಕೂಡ ಕೊಡ್ತಾರೆ. ಓಕೆನಾ? ಈಗ ನಾವು ಯಾವುದೇ ಒಂದು ವಿಚಾರವನ್ನು ಹೇಳಿದಾಗ, ಫಾರ್ ಎಕ್ಸಾಂಪಲ್ ಈಗ GST income tax ಪೇಯರಿಗೆ ನಿಮಗೆ ಗೃಹಲಕ್ಷ್ಮಿ ಅರ್ಜಿ ರಿಜೆಕ್ಟ್ ಆಗ್ತಿದೆ ಅಂತ ಹೇಳಿದಾಗ, ಅದು ನಿಜವಾದ GST ಪೇಯರಿಗೆ, ನಿಜವಾದ ಇನ್ಕಮ್ ಟ್ಯಾಕ್ಸ್ ಪೇಯರಿಗೆ ಖಂಡಿತವಾಗ್ಲೂ ಬರಲ್ಲ. ಅದು ಸರ್ಕಾರ ನಿಯಮನೇ ಮೊದಲೇ ಹೇಳಿತ್ತು ಗೃಹಲಕ್ಷ್ಮಿ ಯೋಜನೆ ಅನುಷ್ಠಾನಕ್ಕೆ ತರಕ್ಕಿಂತ ಮೊದಲೇ. ಓಕೆನಾ? ಬೈ ಮಿಸ್ ಆಗಿ ಟೆಕ್ನಿಕಲ್ ಇಶ್ಯೂಯಿಂದ ಬಡವ್ರದ್ದೇ ಹಾಗಾದಾಗ ಅದಕ್ಕೊಂದು ಸೊಲ್ಯೂಷನ್ ಅಂತ ನಾವು ಖಂಡಿತವಾಗ್ಲೂ ಹೇಳಲೇಬೇಕಾಗತ್ತೆ. ಓಕೆನಾ? ಅದೇ ರೀತಿ ಹೇಳಿದ್ವಿ. ರೇಷನ್ ಕಾರ್ಡು ಅಷ್ಟೇ, ಬಡವರಿಗೆ ಬೈ ಮಿಸ್ ಆಗಿ ಏನಾದರೂ ಕ್ಯಾನ್ಸಲ್ ಆಗಿಬಿಟ್ರೆ ಅಥವಾ 6 ತಿಂಗಳು ರೇಷನ್ ತೊಗೊಂಡೆ ಏನಾದರೂ ರದ್ದು ಸಸ್ಪೆಂಡ್ ಆದರೆ, ಕ್ಯಾನ್ಸಲ್ ಬೇರೆ ಸಸ್ಪೆಂಡ್ ಬೇರೆ. ಹಾಗಾಗಿ ಸಸ್ಪೆಂಡ್ ಆದರೆ ನೀವು ಖಂಡಿತ ಮಿಸ್ ಮಾಡದೆ ಈ ಕೆಲಸವನ್ನು ಮಾಡಿ. ಇವೆರಡು ವಿಚಾರಗಳನ್ನು ನಿಮಗೆ ತಲುಪಿಸುವಂಥ ಕೆಲಸವನ್ನು ಇವತ್ತಿನ ವಿಡಿಯೋದಲ್ಲಿ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching. ಯಾಕೆಂದರೆ ಸಾಕಷ್ಟು ಜನ ಕೇಳ್ತೀರಾ, ಗೃಹಲಕ್ಷ್ಮಿ ಅನ್ನಭಾಗ್ಯ ಇನ್ಫಾರ್ಮೇಷನ್ ಹೇಳಿಬಿಟ್ಟೆ ಬೇರೆ ವಿಚಾರಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ ಲೈವ್ನಲ್ಲಿ. ಓಕೆನಾ? Thank you so much for watching.